ನಮಸ್ಕಾರ ಸ್ನೇಹಿತರೆ, ಹೋದ ವಿಡಿಯೋದಾಗ ಅಂಜೂರ ತೋಟದ ಬಗ್ಗೆ ಮಾಡಿದ್ದೆ. ಬಟ್ ಇವತ್ತು ಕೂಡ ಅಂಜೂರ ತೋಟದ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಹೋದ ವಿಡಿಯೋದೊಳಗೆ ಸಸಿ ಯಾವ ಥರ ಮಾಡ್ತಾರಂತ ತೋರಿಸ್ಕೊಟ್ಟಿದ್ದೆ. ಬಟ್ ಇವತ್ತು ಸಸಿ ಆಮೇಲೆ ಗಿಡ ಯಾವ ಥರ ಅಂದರೆ ಆದಾಯ ಕೊಡುತ್ತೆ ಅಂತ ಇವತ್ತು ನಮ್ಮ ಜೊತೆ ಅಣ್ಣವ್ರದ್ರ ಒಬ್ಬರು ತೋಟದ ಮಾಲೀಕರನ್ನ ಅವ್ರು ಮಾತಾಡ್ತೀನಂತೆ. ಬನ್ನಿ. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಯಮನೂರಪ್ಪ ಅಂತ ರೀ.
ಯಮನೂರಪ್ಪ.
ಯಮನೂರಪ್ಪ ಹಿರೇತೆಮ್ನಾಳು.
ಇರುತ್ತೆ.
ಹ್ಞೂ ರೀ.
ಹ್ಞೂ ಹ್ಞೂ ಅಂದರೆ ಎಷ್ಟು ವರ್ಷ ಆಯ್ತು ನಾನು ತೋಟ ಮಾಡಕತ್ತೀನಿ?
ತೋಟ ಮಾಡಕತ್ತಿ ಇವೆಲ್ಲ ಇದು 6 ವರ್ಷ ಆಯ್ತು ರೀ.
6 ವರ್ಷ. ಅಂದರೆ ನಿಮ್ಮದೇ ಸ್ವಂತ ನಿಮ್ಮದು?
ಹಾಂ ಹಾಂ, ಸ್ವಂತ ಸ್ವಂತ ಭೂಮಿ ರೀ ಇದು.
ಹ್ಞೂ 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 ಅಂದರೆ ಈ ಗಿಡನ ನೀವೇ ಮಾಡಿಸಿದ್ದೆ ಏನು?
6 ವರ್ಷ ಆಯ್ತು ರೀ. ಏ ಇಲ್ರಿ, ಸಸಿ ತೊಗೊಂಬಂದು ಹಚ್ಚಿವಿ ರೀ ಕುರುಗೋಡ್ಲಿದ್ದ.
ಅಂದರೆ ಒಂದು ತೋಟದ ವಿಡಿಯೋ ಮಾಡೋ ಮೂಮೆಂಟ್ ಒಬ್ಬರು ಶಶಿ ತಾವೇ ಅಂದರೆ ಈ ಥರ ಕ್ರಿಯೇಟ್ ಮಾಡಿದ್ರು ಶಶಿನಲ್ಲಿ.
ಹಾಂ, ಮಾಡ್ತಾರೆ ಮಾಡ್ತಾರ.
ನೀವೇನು ಮಾಡಿಲ್ಲ ಅಂದರೆ?
ಏ ನಾವು ಏನು ಮಾಡಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು 2 ಎಕರೆ ಅಲ್ಲ, ಹಂಗಾಗಿ ಅಲ್ಲೇ ತೊಗೊಂಡು ಬಂದು ಹಚ್ಚಿವಿ.
ಅಲ್ಲಿ ತೊಗೊಂಬಂದು ಎಷ್ಟು ಶಶಿ ಇದೆ ಟೋಟಲ್?
ಹಾಂ, ಇದು 2 ಎಕರೆಗೆ 750 ಸಸಿ ಕುಂತಾವ್ರಿ.
2 ಎಕರೆ 7 ಶಶಿ, 750.
ಹಾಂ ಹಾಂ, 750 ಕುಂತಾವ್ರಿ.
ಅಂದರೆ ಎಷ್ಟು ಫೀಟ್ ಇದೆ ಅಣ್ಣ ಹಿಂಗೆ?
ಇದು ನೋಡ್ರಿ, ಇದು ಗಿಡಲಿದ್ದ ಗಿಡಕ್ಕೆ 10 ಫೂಟು ಹಿಂಗೆ.
ಗಿಡದ ಗಿಡಕ್ಕೆ 10 ಫೀಟ್.
ಹಾಂ, ಗಿಡಲಿದ್ದ ಗಿಡಕ್ಕೆ 10 ಫೂಟು, ಹಿಂಗೆ ಸಾಲಿದ್ದ ಸಾಲಿಗೆ 12 ಫೂಟು.
ಹ್ಞೂ 12.
ಈಗ ಮತ್ತು ಗಿಡ ದೊಡ್ಡವಾದಂಗೆಲ್ಲ ಸೈಡ್ ಹಂಗೆ ಬೆಡ್ ಹಾಕ್ಯಂತ ಬೆಡ್ ಹಾಕ್ಯಂತ ಬಂದ್ವಿ, ಹತ್ತೆಗ್ಯಾವ ಸಾಲು.
ಹ್ಞೂ ಹ್ಞೂ ಸಾಲ ಆಗ್ತದೆ.
ಹ್ಞೂ
ಮಣ್ಣು ಅಂದ್ರೆ ಸ್ವಲ್ಪ ಬಂದಿದೆ ಮಣ್ಣು.
ಇಲ್ರಿ, ಇದ್ರಾಗ ಇದು ಒಂದು ಬೋದಿನ ಕುಂಟಿ ಅಂತ ಬರ್ತ್ರಿ ಟ್ಯಾಕ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆ ಕುಂಟಿಲಿ ಫಸ್ಟ್ ಬೋದ್ ಹೊಡೆದು ಆಮೇಲೆ ಅದ್ರಾಗ ಟಿಲ್ಲರ್ ಆಗಲಿ ಇದ್ರ ಮಡಿಕೆಲ್ಲಿ ಹೊಡಿಸಿ ಮತ್ತೆ ಅದು ಮಣ್ಣು ಫಸ್ಟ್ ಗೊಬ್ಬರ ಹಾಕಿ ಗೊಬ್ಬರದ ಮೇಲೆ ಮಣ್ಣು ಹಾಕ್ತೀವಿ.
ಹ್ಞೂ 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 ಮಣ್ಣು.
ಹ್ಞೂ
ಅಂದರೆ ಇದು ಅಂಜೂರ ಏನಿದೆ ಅಣ್ಣ, ಮಾರ್ಕೆಟಲ್ಲಿ ಕೇಳ್ತಾರೆ ನಮಗೆಲ್ಲ ನೀವು?
ಹ್ಞೂ ಮಾರ್ಕೆಟು ಹುಬ್ಳಿ ಕಳಿಸ್ತೀವಿ ರೀ, ಆಮೇಲೆ ಧಾರವಾಡ ಧಾರವಾಡ ಕಳಿಸ್ತೀವಿ.
ಹ್ಞೂ ಧಾರವಾಡ.
ಮತ್ತು ಆಮೇಲೆ ಇಲ್ಲೆಲ್ಲ ಲೋಕಲ್ ಕಳಿಸ್ತೀವಿ, ಕುಷ್ಟಗಿ.
ಅಂದರೆ ದೊಡ್ಡ ಮಾರ್ಕೆಟಲ್ಲಿ ಕಳಿಸ್ಕೊಂಡು ಚೆನ್ನಾಗಿ ಹೋಗುತ್ತೆ.
ದೊಡ್ಡ ಮಾರ್ಕೆಟ್ ಅಂದ್ರೆ ಚೆನ್ನಾಗಿ ಹೋಗುತ್ತೆ ರೀ. ಹ್ಞೂ ಕುರುಗೋಡ್ಲಿದ್ದ ಏಜೆಂಟ್ರ್ ಅದಾರ ರೀ, ಅವರು ಗಾಡಿ ಕಳಿಸ್ತಾರೆ ಡೈಲಿ.
ಹ್ಞೂ ಹ್ಞೂ ಹ್ಞೂ
ನಾವು ಬೆಳಗ್ಗೆ ಅರ್ದು ಇಡ್ತಿರ್ತೀವಿ, ಅವ್ರು ತಗೊಂಡು ಅಲ್ಲಿ ತಮ್ಮ ಗೋಡನ್ ತಗೊಂಡು ಹೋಗಿ ಪ್ಯಾಕ್ ಮಾಡಿ ಆ ಕಡೆ ಚೆನ್ನಾಗಿ ಕಳಿಸ್ತಾರೆ ಅವ್ರು.
ಹ್ಞೂ ಹ್ಞೂ ಅದೊಂದಣ್ಣ, ಇದು ನೀರೇನು ಸ್ವಲ್ಪ ಇರ್ಬೇಕಾ ಹೆಚ್ಚಿರ್ಬೇಕಾ? ಅಂದರೆ ನೀರು ಜಾಸ್ತಿ ಇದ್ದಂಗೆ
ನೀರು ಜಾಸ್ತಿ ಇರ್ಬೇಕ್ರಿ ಇದಕ್ಕೆ. ಅಂಜೂರಿಗೆ ಅಂದ್ರೆ ನೀರು ಗದ್ದಿಕ್ಕಿಂತ ಜಾಸ್ತಿ ಇರ್ಬೇಕ್ರಿ ಇದಕ್ಕೆ.
ಇದಕ್ಕೆ.
ಹಾಂ, ಈಗ 2 ಎಕರೆ ಹೊಲಕ್ಕೆ ಅಂದ್ರೂ ಒಂದು ಕನಿಷ್ಠ ಕಮ್ಮಿ ಅಂದ್ರೂ 3 ಇಂಚ್ ನೀರು ಬೇಕು ಇದಕ್ಕೆ.
ಹಾಂ ಹಾಂ ಇದಕ್ಕೆ.
ಹ್ಞೂ ಇವು ಬೇರು ಮ್ಯಾಲೆ ಬಂದಿರ್ತೀರಿ, ಮ್ಯಾಲೆ ಬರ್ತ್ರಿ ಇದು ಬೇರು, ಹಿಂಗೆ ಕೆಳಗೆ ಭೂಮಿಯಾಗ ಹೋಗಲ್ಲ.
ಹ್ಞೂ ಹ್ಞೂ ಇದು
ಹಾಂ, ಈಗ ಹಂಗಾದಕ್ಕೆ ಇದು ಸೈಡ್ ಹಂಗೆ ಬೆಡ್ ಏರ್ಸ್ಕೊಂತ ಬೆಡ್ ಏರ್ಸ್ಕೊಂತ ಬಂದೀವಿ. ಹಂಗೆ ಈ ಬೆಡ್ ಹಾಕಿವಲ್ಲ ಇದು, ಮತ್ತೆ ಹಂಗೆ ಬೇರು ನೀರು ಬಿದ್ದಂಗೆಲ್ಲ ಬೇರು ಮೇಲೆ ಬರುತ್ತೆ.
ಹ್ಞೂ ಮೇಲೆ ಬರುತ್ತೆ.
ಹಾಂ, ಮೇಲೆ ಬರುತ್ತೆ.
ಹ್ಞೂ
ಹಂಗಾಗಿ ನೀರಿನ ಅವಶ್ಯಕತೆ ಜಾಸ್ತಿ ಬೇಕು ಇದಕ್ಕೆ.
ನೀರಿಂದ ನೀರು ಭಾಳ ಬೇಕು ಇದಕ್ಕೆ.
ಹಾಂ, ಜಾಸ್ತಿ ಬೇಕು ನೀರು.
ಹ್ಞೂ ಕಟಾವು ಏನು ಮಾಡ್ಸಲ್ಲ ನಾನು?
ಏ ಕಟ್ ಮಾಡ್ತೀವಿ ವೇಸ್ಟ್ ಕೊಲ್ಲಿಗ, ಈಗೇನು ಅಲ್ಲಿ ಬಂದವಲ್ರಿ ಅಂತ ಕೊಲ್ಲಿ ಕಟ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಅದು ಬಗಲ ಹಂಗೆ ಹಿಂಗೈತಿ, ಇದು ಈ ಥರ ಚಿಗುರು ಬರ್ತಿರುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಅದು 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 ಈ ಚಿಗುರು ಇವು ಕಾಯಿ ಜಳ ಆದಗಟ್ಟೆ ಮತ್ತೆ ಬಗಲು ಮರಿ ಇಡ್ತಿರುತ್ತೆ.
ಓ
ಇದು ಒಂಥರ ಇದು ಕಳ್ಳಿ ಇದ್ದಂಗೆ ರೀ.
ಕಳ್ಳಿ ಇದ್ದಂಗೆ.
ಹ್ಞೂ ಹಂಗೆ.
ಹ್ಞೂ ಹ್ಞೂ ಎಲ್ಲಿ ಸುಟ್ಟಲ್ಲಿ ಚಿಗುರು.
ಹಾಂ, ಅಲ್ಲಿ ಚಿಗುರು ಬರ್ತದೆ.
ಹ್ಞೂ ಹ್ಞೂ
ಇದು ನೋಡ್ರಿ, ಇದು ಒಂದು ಕೊಲ್ಲಿ ಇದು.
ಹಾಂ
ಇಲ್ಲಿದ್ದ ಇದು ಒಂದು ಕೊಲ್ಲಿದು.
ಹ್ಞೂ ಹ್ಞೂ
ಈಗ ಇಲ್ಲಿ ಇಲ್ಲಿ ಕಟ್ ಮಾಡೀವಿ ಮೇಲೆ ಚಿಗುರು, ಇಲ್ಲಿ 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 ಕಟ್ ಮಾಡೀವಿ.
ಮೇಲೆ ಕಟ್ ಮಾಡಿ ಚಿಗುರು. ಹ್ಞೂ
ಆಮೇಲೆ ಈಗ ಇಷ್ಟು ಬಗಲ್ ಮರಿ ಇಟ್ಟೈತೆ, 1 2 3 4 4 ಮರಿ.
ಹ್ಞೂ
ಮತ್ತು ಇಲ್ಲಿದ್ದ ಈ ಕಡೆಗೆ ಹಂಗೆ ಕಾಯಿ.
ಕಾಯಿ.
ಈಗ ಇದು ಇಷ್ಟು ಉದ್ದ ಬಂದೈತಿಲ್ಲ ಇಲ್ಲಿದ್ದ ಇಲ್ಲಿಗೆ, ಇದನ್ನ ಇಲ್ಲಿ ಇಲ್ಲಿ ಕಟ್ ಮಾಡ್ತೀವಿ.
ಹೌದು, ಮುಂದೆ ಹ್ಞೂ ಇಲ್ಲಿ ಒಂದು ಮತ್ತೊಂದು ಚಿಗುರು.
ಮತ್ತು ಇಲ್ಲಿ ಕಟ್ ಮಾಡಿವಲ್ಲ, ಇಲ್ಲಿದ್ದ ಮತ್ತೆ ನಾಲ್ಕೈದು ಚಿಗುರು ಹಂಗಲ ಬರ್ತಾವೆ.
ಹ್ಞೂ ಅದು ನಡ ಇದೇನು ಗಿಡಕ್ಕೆ ಒಂದು ಕಾಯಿ ಆಗುತ್ತೆ ಅಂತ, ಹೌದಾ?
ಈ ಎಲಿಗೆ ಒಂದು ಕಾಯಿ.
ಎಲಿ ಒಂದು ಕಾಯಿ ಆಗುತ್ತೆ. ಹ್ಞೂ ಹ್ಞೂ
ಎಲಿ ಎಲಿ ಎಲ್ಲಿ ಬಿಟ್ಟಿರ್ತ ಅಲ್ಲಿ ಒಂದು ಕಾಯಿ ಆಗುತ್ತೆ.
ಹಾಂ, ಅಲ್ಲಿ ಒಂದು ಕಾಯಿ
ಅದು ಎಲಿಗೊಂದು ಕಾಯಿ ಬಿಡ್ಬೇಕಾದ್ರೆ ಅದಕ್ಕೆ ಅಡಿಯಲ್ಲಿ ಒಂದು ಸ್ವಲ್ಪ ಸತ್ತು ಇರ್ಬೇಕು ಗಿಡಕ್ಕೆ, ಹಂಗಂದ್ರೆ ಬಿಡುತ್ತೆ.
ಸುತ್ತೂರು
ಇಲ್ಲ ಅಂತಂದ್ರೆ ಮತ್ತೆ ಸುಮ್ಮನೆ ಗೊಬ್ಬರ ಹಾಕಿಲ್ಲ ನಾವು ಹಂಗತಿ ಮಾಡ್ತೀವಿ ಅಂದ್ರೆ
ಕಾಟ ಚರ್ಕ್ ಬೇಯಿಸ್ದಂಗೆ ಆಗುತ್ತೆ. ಹ್ಞೂ ಅಂದರೆ ಗೊಬ್ಬರ ಏನಾಗ್ತಾರೆ ಅದಕ್ಕೆ ನೀವು?
ಗೊಬ್ಬರ ಜಾಸ್ತಿ ತಿಪ್ಪಿ ಗೊಬ್ಬರನ ಹಾಕ್ತೀವಿ ರೀ.
ಹಸುವಿನ ಗೊಬ್ಬರ.
ಹಸುವಿನ ಗೊಬ್ಬರ ಹಾಕ್ತೀವಿ ರೀ.
ಹ್ಞೂ ಹ್ಞೂ ಅಂದರೆ ಬಗಲ್ ಸೈಡ್ ಎಲ್ಲ ತೋಡಿಸಿ ಹಾಕಿ ತಗ್ಗಲ್ಲಿ ಹಾಕ್ತಾರೆ.
ಆಮೇಲೆ ಇಲ್ಲಿ ಈಗ ಒಂದು ಎಷ್ಟಂದ್ರೆ ಒಂದು ಗಿಡಕ್ಕೆ ಒಂದು 50 kg ಹಾಕ್ತೀವಿ ಒಂದು ವರ್ಷಕ್ಕೆ.
ಇದಕ್ಕೇನು ಕೆಮಿಕಲ್ಸ್ ಏನು ಮಿಕ್ಸ್ ಮಾಡೋದಿಲ್ಲ?
ಕೆಮಿಕಲ್ಸ್ ಅದ್ರಾಗ ಏನು ಮಿಕ್ಸ್ ಮಾಡಲ್ಲ, ಸುಮ್ಮನೆ ಮಾಮೂಲಿ ಮಳೆಗಾಲದಾಗ ಅಂಥ ಟೈಮ್ನಾಗ ಹಂಗೆ ಸ್ಪ್ರೇ ಮಾಡ್ತಿರ್ತೀವಿ.
ಹ್ಞೂ ಎಣ್ಣೆ ಹೊಡಿತಾರೆ, ಯಾವ್ದು ಹೊಡಿತಾರೆ?
ಎಣ್ಣೆ ಎಣ್ಣೆ ಇವು ಮಾಮೂಲಿ ಹೊಡಿತಿರ್ತೀವಿ ರೀ, ಕರಾಟಿ ಸ್ಕೋರು, ಆಮೇಲೆ ಇವು 0 0 50 19 19 ಇಂಥವನ್ನೆಲ್ಲ ಡ್ರಿಪ್ನಾಗ ಕೊಡ್ತೀವಿ.
ಹ್ಞೂ ಅಂದರೆ ಇದು ಏನು ಅಂಜೂರ ಐತಲ್ಲಣ್ಣ, ಇದ್ರಾಗ ವೆರೈಟಿ ಅಂದರೆ ಬಲ್ಲಿ ಬಲ್ಲಿ ತಳಿ ಅದ ಅಂತ ಹೆಸರು. ನಿಮ್ದು ಯಾವುದು ನಾರ್ಮಲ್ಲಾ ಏನು?
ನಾರ್ಮಲ್ ತಳಿ ರೀ ಇದು.
ನಾರ್ಮಲ್ ತಳಿ. ಅಂದರೆ ಸಿಹಿ ಒಂದು ಹಣ್ಣು ಸಿಹಿ ಇರುತ್ತೆ, ಒಂದು ಹಣ್ಣು ಸ್ವಲ್ಪ ಇದು ಸಪ್ಪೆ ಇರುತ್ತೆ.
ಇದು ನಮ್ಮ ಸ್ವೀಟ್ ಜಾಸ್ತಿ ಬರ್ತದೆ.
ಸ್ವೀಟ್ ಜಾಸ್ತಿ. ಹ್ಞೂ ಹ್ಞೂ
ಸ್ವೀಟ್ ಜಾಸ್ತಿ ಬರ್ತದೆ ಇದು. ಸ್ವೀಟ್ ಭಾಳ ಇರ್ತದೆ ರೀ.
ಸ್ವೀಟ್ ಭಾಳ ಇರುತ್ತೆ. ಇದು ಹಣ್ಣು ಭಾಳ ಜನರಿಗೆ ಅಂದರೆ ಮನುಷ್ಯನ ದೇಹಕ್ಕೆ ಭಾಳ ಉಪಯೋಗ ಅಂತ, ಹೌದಾ?
ಹಾಂ ಹೌದು ರೀ.
ಹೆಂಗೆ ಯಾವುದು ಯಾವ ಕಾಯಿಲೆಗೆ ಉಪಯೋಗ ಆಗ್ಬೋದು?
ಇದು ನೋಡ್ರಿ, ಈಗ ರಕ್ತ ಕಮ್ಮಿ ಇದ್ದವ್ರಿಗೆ ರಕ್ತ ಕಲಿಸ್ತೈತೆ ತಿಂದ್ರೆ.
ಹಾಂ ಹಾಂ ರಕ್ತ ಕಡಿಮೆ.
ಆಮೇಲೆ ಬಾಣತಿಯರು ಮತ್ತು ಬ್ಲಡ್ ಕಮ್ಮಿ ಇರ್ತಂತ ಹೇಳ್ತಿರ್ತಾರಲ್ಲ ಡಾಕ್ಟ್ರು, ಅಂಥವ್ರು ತಿನ್ಬೇಕು.
ಓಹೋ,
ಆಮೇಲೆ ಶುಗರು ಕಂಟ್ರೋಲ್ ಆಗುತ್ತೆ.
ಶುಗರ್ ಕಂಟ್ರೋಲ್ ಆಗುತ್ತೆ. ಅದೊಂದು ಏನು ಕಫ ಗಟ್ಟಿಯಾಗಿರುತ್ತಲ್ಲ, ಸ್ವಲ್ಪ ಹಣ್ಣು ತಿಂದರೆ ಕಫ ಜೀರ್ಣ ಆಗುತ್ತೆ.
ಎಲ್ಲ ಜೀರ್ಣ ಆಗುತ್ತೆ ರೀ. ಅದೆಲ್ಲ ಕಫ ಏನು ಗಟ್ಟಿಯಾಗಿರ್ತಲ್ರಿ, ಜೀರ್ಣ ಆಗುತ್ತೆ ಇದಕ್ಕೆ.
ಹ್ಞೂ ಜೀರ್ಣ ಅಂದರೆ ಅಣ್ಣ ಇದು ಈ ಸುತ್ತಮುತ್ತ ಭಾಗದ ಅಂದ್ರೆ ನೀವು ಅಷ್ಟೇ ಈ ಭಾಗದ ನೀವು ಅಷ್ಟೇ ಬೆಳಿತಿದ್ರಿ ನಿಮ್ಮ ಕುಷ್ಟಗಿ ತಾಲೂಕಿನಲ್ಲಿ?
ಆಯಾಸ ಬರಲ್ಲ. ಇಲ್ರಿ, ಮಾಡ್ಯಾರ ಕುಷ್ಟಗಿ ತಾಲೂಕಿನಾಗ ಆ ಕಡೆ ಆ ಕಡೆ. ನಮ್ಮ ಹೋಬ್ಳಿ, ನಮ್ಮ ತಾವರ್ಗೆರೆ ಹೋಬ್ಳಿ ಭಾಗದಾಗ ಅಂದ್ರೆ ನಾವು ಅಷ್ಟೇ ಇಲ್ಲಿ ಬೆಳೆದ.
ಅಂದರೆ ತಾವರ್ಗೆರೆ ಹೋಬಳಿ ಬರುತ್ತೆ ನಿಮಗೆ.
ನಮ್ಮ ತಾವರ್ಗೆರೆ ಹೋಬ್ಳಿ ಬರ್ತಾ.
ಹ್ಞೂ
ಆ ಕುಷ್ಟಿಲಿಂದ ಆ ಕಡೆ ಏನೋ ಬೆಳೆಸ್ಯಾರಂತ್ರಿ, ನಾವು ನೋಡಿಲ್ಲ.
ಹಾಂ ಹಾಂ
ಅಲ್ಲೇ ಅಕ್ಕಪಕ್ಕ ಮಾಡ್ಯಾರ, ಹೋಗಿಲ್ಲ.
ಹ್ಞೂ
ಅಂದ್ರೆ ಇಷ್ಟು ಮಾಡಿಲ್ಲ ಇಲ್ಲಿ. ಕನಿಷ್ಠ ಅಂದ್ರೂ ಒಂದು 40 ಎಕರೆ ಐತಿ ಇಲ್ಲಿ ಈ ಏರಿಯಾದಾಗ.
40 ಅಂದ್ರೆ ತಾವರ್ಗೆರೆ ಹೋಬಳಿ ಬರುವಂಥ.
ತಾವರ್ಗೆರೆ ಹೋಬ್ಳಿ ಹಿರೇತೆಮ್ಮನಾಳ ಸೀಮೆ ಒಳಗೆ ಐತಿ.
ಓಹೋ, ಅಂದರೆ ಎಷ್ಟು ವರ್ಷ ಆಯ್ತು ನೀವು ಮಾಡಕತ್ತಿ?
ನಾವು ಮಾಡಕತ್ತಿ 2015ರಲ್ಲಿದ್ದ ಮಾಡೀವ್ರಿ.
2015ರಲ್ಲಿ
ಇದನ್ನ 16ರಾಗ ಹಾಕಿವಿ ಇದು.
ಸಿಸಿ. ಹ್ಞೂ
ಆ ಕಡೆ ಎಲ್ಲ ಆ ಕಡೆ ಒಂದು 7 ಎಕರೆ 2015ರಾಗ ಮಾಡೀವಿ.
2015. ಹ್ಞೂ ಹ್ಞೂ ಪರವಾಗಿಲ್ಲ ಅಣ್ಣ, ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ರೆ ಕಾಯಿ ಕೂಡ ಭಾಳ ಇಳುವರಿ ಇದೆ.
ಹ್ಞೂ ಹ್ಞೂ ಐತ್ರಿ. ಈ ವರ್ಷ ಸ್ವಲ್ಪ ಮಳೆಗಾಲ ಕಮ್ಮಿ ಅಲ್ಲ, ಆಮೇಲೆ ನೀರು ಸ್ವಲ್ಪ ಬೋರ್ ನೀರು ಕಮ್ಮಿ ಆಗ್ಬಿಟ್ಟವ.
ಮಾರ್ಕೆಟ್ ಹೆಂಗಿದೆ ಅಣ್ಣ?
ಮಾರ್ಕೆಟ್ ಈಗೇನು ಪರವಾಗಿಲ್ಲ ರೀ, ಈಗ ರೇಸ್ ಆಗೈತೆ. ಮೊನ್ನೆ ಸ್ವಲ್ಪ ತುಫಾನ್ ಐತಿ ಅಂದ.
ಅಂದರೆ ಕೆಜಿ ಲೆಕ್ಕ ಕೊಡ್ತಾರೆ ಅಂದರೆ ತಾವೇನು
ಬಾಕ್ಸ್ ಲೆಕ್ಕ ಕೊಡ್ತೀವಿ ರೀ.
ಬಾಕ್ಸ್ ಲೆಕ್ಕ ಕೊಡ್ತಾರೆ? ಹೆಂಗಣ್ಣ ಬಾಕ್ಸ್ ಒಂದು ಬಾಕ್ಸ್?
ಈಗ ಸದ್ಯ 1000 1100 ರೂಪಾಯಿ ಹೊಂಟೈತ್ರಿ.
ಹ್ಞೂ ಹ್ಞೂ
ಮೊದಲೆಲ್ಲ ಚೆನ್ನಾಗೈತೆ, 2000 ತನಕ ಮಾರೀವಿ ಒಂದು ಬಾಕ್ಸ್, 100 ರೂಪಾಯಿ ಕೆಜಿ ತನಕ ಮಾರೀವಿ.
ಹ್ಞೂ ಇಲ್ಲಿಂದ ಜನ ಔಟ್ ಸೈಡ್ ಬಂದು ತಗೊಂಡು ಹೋಗ್ತಾರ ಏನು?
ಇಲ್ಲ, ನಾವೇ ಕಳಿಸ್ತೀವಿ ಬಸ್ಸಿಗೆ ಪ್ಯಾಕ್ ಬಾಕ್ಸ್ ಮಾಡಿ.
ಕೊಡೋ ಹೋಲ್ಸೇಲ್. ಹ್ಞೂ ಹ್ಞೂ ಹ್ಞೂ
ಇವು ಆ್ಯಪಲ್ ಬಾಕ್ಸ್ ಬರ್ತಾವಲ್ಲ, ಆ ಆ್ಯಪಲ್ ಬಾಕ್ಸಿಗೆ ಪ್ಯಾಕ್ ಮಾಡಿ ತವ್ರಿಗೆರಿಗೆ ಹೋಗಿ ಬಸ್ಸಿಗೆ ಇಡ್ತೀವಿ.
ಹ್ಞೂ
ಬಸ್ಸಿಗೆ ಇಟ್ಟು ಅವ್ರಿಗೆ ಫೋಟೋ ವಾಟ್ಸಪ್ ಮಾಡಿಬಿಡ್ತೀವಿ, ಬಸ್ ನಂಬರ್.
ಹ್ಞೂ ಆನ್ಲೈನ್ ಸಹಿತ ಕಳಿಸ್ತಾರೆ? ಆನ್ಲೈನ್ ಏನು ಮಾರ್ಕೆಟಿಂಗ್ ಆ ಥರ ಏನಿಲ್ಲ?
ಏ ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ ರೀ, ಆ ಥರ ಏನು ಮಾಡಿ.
ಹ್ಞೂ ಹ್ಞೂ ಅಣ್ಣ, ಇಲ್ಲೇನು ಕಲಿ ಇದೆ ನೋಡ, ಈ ಥರದ್ರೆ ಮಾರ್ಕೆಟ್ ಏನು ಡೌನ್ ಆಗುತ್ತಂತೆ, ಹೌದಾ?
ಇದು ಏನು ಡೌನು ಆಗತ್ತೆ ರೀ ಸ್ವಲ್ಪ.
ಹ್ಞೂ
ಹಿಂಗೆ ಕಲರು ಶೈನಿಂಗ್ ಈ ಥರ ಹಿಂಗೆ ಬಂತಂದ್ರೆ ಏನು ಕಮ್ಮಿ ಆಗಲ್ಲ.
ಕಡಿಮೆ ಆಗಲ್ಲ,
ಈ ದಿಂದ ಸುಗ್ಗಿದಿಂದ ಮಾಮೂಲಿ ಈ ಥರ ಹಿಂಗೆ ಆಗೋದ ಕಾಮನ್.
ಬರೋದೆಲ್ಲ ಕಾಮನ್. ಹ್ಞೂ
ಅದು ಏನಾಗುತ್ತಂದ್ರೆ ಒಂದು ಹುಳ ಅಂತ ಇರುತ್ತೆ, ಅದು ಕಾಣಲ್ಲ, ಅದು ಈ ಟೈಮ್ನಾಗ ಕಾಣಲ್ಲ.
ಹ್ಞೂ ಹ್ಞೂ ಕಾಣಲ್ಲ
ಅದು ರಾತ್ರಿ ಕುಕ್ಕುತ್ತೋ ಯಾವಾಗ ಆಗುತ್ತೆ, ನೈಟ್ ಬಂದು ಅದು ರಸ ಹೀರುತ್ತೆ.
ಅಂದ್ರೆ ನೈಟ್ ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ರಸ ಹೀರಿದಾಗ ಏನಾಗುತ್ತಂದ್ರೆ ಇಬ್ಬನ್ನಿ ಬೀಳುತ್ತಲ್ಲ, ಆ ಇಬ್ಬನ್ನಿ ನೀರು ಇದ್ರ ಒಳಗೆ ಹೋಗಿ ಇದು ಏನಾಗುತ್ತೆ, ಹಿಂಗೆ ಈ ಥರ ಕಂದಿದಂಗಾಗಿ ಮಚ್ಚಿ ಟೈಪ್ ಕಾಣುತ್ತೆ.
ಹ್ಞೂ ಕಲಿ ಕಂಡು. ಹ್ಞೂ
ಈಗ ಆಮೇಲೆ ಈಗ ಇಲ್ಲಿ ಕೆಳಗಡೆ ಏನಿಲ್ಲ, ಅದಕ್ಕೆ ಎಲ್ಲಿ ಕುಂದ್ರಕ್ಕೆ ಅನುಕೂಲ ಆಗುತ್ತೆ ಅಲ್ಲಿ ಕುಂತು ರಸ ಎಳ್ಕೊಂತೈತಿ.
ಹ್ಞೂ ರಸ ಹಾಕೊಂಡ್ರೆ.
ಹ್ಞೂ
ಹ್ಞೂ ಇದು ಅಂದರೆ ಹುಳ ಬಂದಿದೆ ಅಂತ ಅರ್ಥ ಇದೆ ಈ ಥರ ಇದ್ರ.
ಇದ್ರಾಗ ಒಳಗೇನು ಹುಳ ಇರಲ್ರಿ, ಅದು ಮ್ಯಾಲೆ ಕುಂತು ರಸ ಎಳ್ಕೊಂಡಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಏನಾಗುತ್ತೆ ಅಂದ್ರೆ ನೋಡಕ್ಕೆ ಸ್ವಲ್ಪ ಈ ಥರ.
ನೋಡೋಕ್ಕೆ ನೋಡೋಕೆ ಆಸೆ ಈ ಥರ ಹಿಂಗಾದಾಗ ಜನ.
ಈಗ ಹಿಂಗೆ ಇದು ನೋಡಿ, ಒಳಗೆ ನೋಡಿ, ಒಳಗೆಲ್ಲ ಚೆನ್ನಾಗೈತೆ ಹಣ್ಣು, ಸೂಪರ್ ಆಗೈತೆ ಹಣ್ಣು.
ಹಾಂ, ಚೆನ್ನಾಗಿದೆ
ಏನ್ರಿ ಈಗ ಹ್ಞೂ
ನೋಡ್ರಿ ಸ್ನೇಹಿತರೆ, ಹಣ್ಣು ಈ ಥರ ಸಖತ್ತಾಗಿದೆ. ಮನುಷ್ಯರಿಗೆ ಭಾಳ ಆರೋಗ್ಯ ಅಲ್ಲಣ್ಣ?
ಹ್ಞೂ ಭಾಳ ಚೆನ್ನಾಗಿರುತ್ತೆ ರೀ.
ಹ್ಞೂ
ಭಾಳ ಮನುಷ್ಯ ಪೇಷಂಟಿಗೆ ಭಾಳ ನಂಬರ್ 1 ಮೆಡಿಸಿನ್ ರೀ ಇದು.
ಹ್ಞೂ ಅಂದರೆ ಭಾಳ ಬೇಡಿಕೆ ಇದೆ ನಮ್ಮ ಭಾರತದಲ್ಲಿ ಆಯಿತು, ನಮ್ಮ ಕರ್ನಾಟಕದಲ್ಲಿ ಆಯಿತು,
ಹಾಂ ಹಾಂ ನಮ್ಮ ಕರ್ನಾಟಕದಾಗ ಈಗ ಆ ಕಡೆ ಹುಬ್ಳಿ, ಧಾರವಾಡ, ಗುಲ್ಬರ್ಗ ಸೈಡ್ ಭಾಳ ಬೇಡಿಕೆ ಇದೆ.
ಭಾಳ ಬೇಡಿಕೆ.
ಹಾಂ ಇಲ್ಲಿ ಹಳ್ಳಿ ಜನಕ್ಕೆ
ಅಂದರೆ ನಮ್ಮ ರೈತರನ್ನ ಸ್ವಲ್ಪ ಬೆಳೆಗೆ ಅಷ್ಟೊಂದು ಇದು ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ. ಹೌದು.
ಹ್ಞೂ ಅಂದರೆ ಎಲ್ಲಿ ಬೆಳೆದ್ರೆ ನಾವು ಸ್ವಲ್ಪ ಗೊತ್ತಿರೋ ಲಾಸ್ ಆಗಿಬಿಡ್ತೀವೇನೋ ಅಂತ ಭಯ ಜಾಸ್ತಿ ನಮ್ಗೆ.
ಹ್ಞೂ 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 ಅದೇ ಮಾರ್ಕೆಟ್ ಒಂದು ಗೊತ್ತಿರಲ್ಲ ಹೊಸ್ದಾಗಿ ಫಸ್ಟ್ ಟೈಮ್ ನಮ್ಗೆ ಹಂಗಾಗಿತ್ತು.
ಹ್ಞೂ
ಫಸ್ಟ್ ಟೈಮ್ ಹಾಕಿದಾಗ ಮತ್ತೆ ಮಾರ್ಕೆಟ್
ಹ್ಞೂ ನೀವೆಲ್ಲ ಎಲ್ಲಿ ನೋಡ್ಕೊಂಡ್ ಬಂದಿರಿ ಇದನ್ನೆಲ್ಲ ಮಾಡ್ಬೇಕಂತ? ನಿಮ್ಮ ತಲೆಯಲ್ಲಿ ಯಾವ ಥರ ಬಂತ ಮಾಡ್ಬೇಕು ತೋಟ?
ಇದು ಇಲ್ಲಿ ಕುರುಗೋಡ ನೋಡ್ಕೊಂಬಂದಿವಿ ರೀ.
ಹ್ಞೂ ಹ್ಞೂ ಕುರುಗೋಡು.
ಆಮೇಲೆ ಇಲ್ಲಿ ಒಬ್ಬರು ರೆಡ್ಡಿಯರ್ ಬಂದರು ನಮ್ಮ ಇಲ್ಲೇ ಪಕ್ಕಕ್ಕೆ, ಅವ್ರು ನೋಡಿ ನಾವು ಮಾಡಿದ್ವಿ.
ಹ್ಞೂ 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 ನಾವು ಏನಂದ್ರೆ ಹಿಂಗೆ ಆಗ್ಬಿಟ್ಟಿವಿ, ಮಧ್ಯವ್ರು ಬಂದು ನಾವು ನೋಡಂಗೆ ಆಯ್ತು ಇಲ್ಲಿ.
ಹ್ಞೂ ಹ್ಞೂ
ಅಂದರೆ ನಮ್ಗೆ ಬುಗುಲು ಜಾಸ್ತಿ ಎಲ್ಲಿ ಏನಮ್ಮ ಒಂದು.
ಇಲ್ಲ, ಯಾಕಂದು ಇಲ್ಲಿ ಜನ ಹೆಂಗದಾರ ಅಂತಂದ್ರ ಸ್ವಲ್ಪ ಫೈನಾನ್ಸ್ನಾಗ ಹಿಂದೆ ಉಳಿದು ಬಿಟ್ಟಾರ, ಹಿಂದೆ ಉಳಿದು ಬಿಟ್ಟಿವಿ ಫೈನಾನ್ಸ್ನಾಗ.
ಹ್ಞೂ ಹಾಂ ಹಿಂದೆ ಹಿಂದೆ ಉಳಿತೀವಿ. ಹ್ಞೂ
ಈಗ ಇವು ಈಗ ಈ ಬೆಳೆ ಮಾಡ್ಬೇಕಂದ್ರೆ ವರ್ಷಾನುಗಟ್ಲೆ ಬೆಳೆಸ್ಬೇಕು.
ಹೌದು ಹೌದು ಹೌದು.
ಈಗ ಎಕ್ರೆ ಕಮ್ಮಿ ಅಂದ್ರೂ ಇದು ಬೆಳೆ ಬಂದು ನಮ್ಗೆ ಇದು ಆದಾಯ ಬರಲಿ ಮಟ್ಟ ಅಂದ್ರೂ ಎಕ್ರೆ ಕಮ್ಮಿ ಅಂದ್ರೂ 1-1.5 ಲಕ್ಷ ರೂಪಾಯಿ ಖರ್ಚು ಬರುತ್ತೆ.
ಅಂದರೆ ಒಂದು ವರ್ಷ ಬೆಳೆ ಬೆಳೆಸಲೇಬೇಕು. ಹ್ಞೂ ನಮ್ಮ ಜನ ಏನು ಮಾಡ್ತಾರೆ, ಒಂದು ವರ್ಷದಲ್ಲಿ ತೊಗರಿ ಬೆಳೆ ಒಂದು ವರ್ಷದಲ್ಲಿ ಒಂದು ಕ್ವಿಂಟಲ್ ಆಗಿಬಿಟ್ರೆ ಹಿಂಗಂತ ಹಿಂಗೆ ಇಲ್ಲಿ ಹಂಗೆ ಹೋಗ್ಬಿಡುತ್ತೆ.
ಬೆಳೆಸಲೇಬೇಕು, ಒಂದು ವರ್ಷ ಬೆಳೆಸಲೇಬೇಕು. ಹ್ಞೂ ಕ್ವಿಂಟಲ ಹಿಂಗೆ ಸಜ್ಜಿ ನವಣೆ ಹಾಕ್ಬಿಟ್ರೆ 3 ತಿಂಗಳದಾಗ ಬಂದ್ಬಿಡುತ್ತೆ, ಸೂರ್ಯಪಾನ ಹಾಕ್ಬಿಟ್ರೆ 3 ತಿಂಗಳದಾಗ ಬಂದ್ಬಿಡುತ್ತೆ.
ಹಾಂ, 3 ತಿಂಗಳು ಬಂದು ಹೋಗುತ್ತಲ್ಪ. ಹಾಂ, ವರ್ಷ ಬೆಳೆಸೋದಕ್ಕೆ ಏನು ಅಷ್ಟೊಂದು ಇದೈತಿ ಅಂತ ನಮ್ಮ ಜನ ನಮ್ಮ ತಲೆ ಹಂಗ್ರಿ.
ಹಿಂಗೆ ನಾವು ಹಿಂಗೆ ಹ್ಞೂ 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 ಆಯ್ತು. ಇದೇನಿಲ್ಲ, ಒಂದು ವರ್ಷ ನಾವು ಕಷ್ಟಪಟ್ಟು ಬೆಳೆಸಿವಂತ ತಿಳ್ಕ ಆಮೇಲೆ ಕಂಟಿನ್ಯೂ ಹಂಗೆ ಏಕ ರೊಟೇಷನ್ ಇದ್ದೇ ಇರ್ತೈತಿ.
ಹ್ಞೂ ವರ್ಷ ಹಂಗೆ ಹಿಂಗೆ ಚೇಂಜ್ ಆಗಲ್ಲ ಮತ್ತೆ ಇದೇನು?
ಏನು ಚೇಂಜ್ ಆಗಲ್ಲ.
ಇದು ಎಷ್ಟು ವರ್ಷಕ್ಕೊಮ್ಮೆ ತೆಗಿಬೇಕು ಗಿಡವನ್ನು?
ಇದು ನೋಡ್ರಿ, ಇದು ಬೇಸ್ ಕರೆಕ್ಟಾಗಿ ನಾವು ಮೇಂಟೈನ್ ಮಾಡಿದ್ರೆ ಒಂದು 15 ವರ್ಷದ ತನಕ ಬರ್ತೀವಿ ಗಿಡ.
15 ವರ್ಷ.
15 ವರ್ಷ ಜುಮ್ ಅನ್ಲಾರ್ದಂಗೆ.
ಒಂದು ವರ್ಷ ಕಷ್ಟಪಟ್ಟರೆ 15 ವರ್ಷ.
15 ವರ್ಷದ ತನಕ ಏನಕ್ಕೆ ತೆಗಿಯೋದಿರಲ್ಲ, ಏನೇನಿರಲ್ಲ, ಸುಮ್ಮನೆ ಗೊಬ್ಬರ, ನೀರು, ಯಾವಾಗ ಒಂದು ಟೈಮ್ ಎಣ್ಣೆ, ಕಸ.
ಹ್ಞೂ ಹ್ಞೂ ಕಸ ತೆಗಿಯಕೊಂಡು.
ಹಾಂ, ಕಸ.
ಹ್ಞೂ
ಮತ್ತು ಇದ್ರಾಗೇನು ಸಣ್ಣ ಟ್ಯಾಕ್ರಿ ಓಡಿಸ್ತೀವಿ ನೋಡಕ್ಕೆ, ಸಣ್ಣ ಟ್ಯಾಕ್ರಿ ಹೋಗುತ್ತೆ.
ನೋಡ್ಬರ್ಕಣ. ಹ್ಞೂ
ಆ ಬೋದಿನ ಮೇಲೆ ಏನೈತೆ, ಆ ಕಡೆ ಒಬ್ರು ಈ ಕಡೆ ಒಬ್ರು ಕುಂತ್ಕೊಂಡು ಕಳೆ ತಕೊಂಡು ಹೋಗ್ಬಿಡ್ತಾವೆ.
ಕಳೆ ತಗೊಂಡು ಹೋಗೋಣ. ಹ್ಞೂ ಹ್ಞೂ ಒಂದು ವರ್ಷ ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ರೆ, ಕೆಲಸ ಮಾಡಿದ್ರೆ 15 ವರ್ಷ.
15 ವರ್ಷ ಲೈಫ್.
ಅಂದರೆ ಗಿಡ ಕರೆಕ್ಟ್ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ಬೇಕು.
ಹಾಂ, ಕರೆಕ್ಟ್ ಮಾಡ್ಬೇಕು ರೀ.
ಹ್ಞೂ
ಮತ್ತು ಸುಮ್ಮನೆ ಹಂಗೆ ನಾನು ಅಂಜೂರು ಹಚ್ಚೀನಿ ಅಂತಂದೇಳಿ ಎಲ್ಲೇನೋ ಊರಾಗ ಕಟ್ಟಿ ಕುಂತ್ಕೊಂಡು ಹೇಳ್ಕೊಂತ ಕುಂತ್ಕಂದ್ರೆ ಹಂಗಲ್ಲ, ಆಗಲ್ಲ.
ಹಾಂ, ಮಾತಾಡ್ಕೊಂಡು ಅಲ್ಲ ಅದು ಕೆಲಸ.
24 ಗಂಟೆ ಕೂಸು ಜಪಾನ್ ಮಾಡ್ದಂಗೆ ಮಾಡ್ಬೇಕು. ಪ್ರತಿದಿನ ನೋಡ್ಕೋಬೇಕು, ಸಾಲು ಹಿಡ್ದು ಅಡ್ಡಾಡ್ತಿರ್ತೀವಿ.
ಅಂದ್ರೆ ಇದಕ್ಕೆ ಎಷ್ಟು ಖರ್ಚಾಗುತ್ತೆ ನೀವು ಒಂದು ವರ್ಷದೊಳಗೆ?
ಫಸ್ಟ್ ವರ್ಷದೊಳಗೆ 1.5 ಲಕ್ಷ ರೂಪಾಯಿ ಬರ್ತ ನೋಡ್ರಿ ಖರ್ಚು ಇದು ಬೆಳ್ಸಕ್ಕೆ.
1.5 ಲಕ್ಷ ಖರ್ಚು.
1.5 ಲಕ್ಷ ಸಸಿ, ಆಮೇಲೆ ಡ್ರಿಪ್ಪು ಗಿಪ್ಪು ಎಲ್ಲ ಸೇರಿಸಿ.
ಹ್ಞೂ ಹ್ಞೂ ಸೊ ಮಾತಾಡ್ರಿ.
ಇಲ್ಲ ಇಲ್ಲ, ನಡಿ.
ಅದೊಂದು ಅಂದ್ರೆ ಆದಾಯ ಎಷ್ಟು ಬರ್ಬೋದು ಒಂದು ವರ್ಷದೊಳಗೆ? ಒಂದು ವರ್ಷ 1.5 ಲಕ್ಷ ಖರ್ಚಾಯ್ತು ಅಂತ ಇಟ್ಕೊಳ್ಳಿ, ಆದಾಯ.
ನೆಕ್ಸ್ಟ್ ವರ್ಷ ರೀ ಎಕ್ರೆ ಕಮ್ಮಿ ಅಂದ್ರೂ ಒಂದು 8 ಲಕ್ಷ ಖರ್ಚು ಬರ್ತದೆ, ಲಾಭ ಬರುತ್ತೆ.
ಹ್ಞೂ ಲಾಭ ಬರುತ್ತೆ ಒಂದು ಎಕರೆಗೆ.
ಹಾಂ, ಒಂದು ಎಕರೆಗೆ ಕಮ್ಮಿ ಅಂದ್ರೆ.
1.5 ಲಕ್ಷ ಖರ್ಚಾದ್ರೆ ಚಿಂತಿಲ್ಲ, 8 ಲಕ್ಷ ಬರುತ್ತೆ ನೆಕ್ಸ್ಟ್.
ನೆಕ್ಸ್ಟ್. ಹಾಂ, ಅದು ಹಂಗೆ. ಹಾಂ ಹಾಂ
ಪರವಾಗಿಲ್ಲ, ಅಂದರೆ ಇನ್ಕಮ್ ಇದೆ. ಬಟ್ ಅಂದರೆ ಸ್ಟ್ರಗಲ್ ಅಷ್ಟು ಮಾಡ್ಬೇಕು, ಕೆಲಸ ಮಾಡ್ಬೇಕು ಅಷ್ಟು.
ಹಾಂ, ಕೆಲಸ ಮಾಡ್ಬೇಕು.
ಹ್ಞೂ ಅಂದರೆ ಮೇಂಟೆನೆನ್ಸ್ ಮಾಡಿದ್ರೆ ದೊಡ್ಡ ಆಗುತ್ತೆ.
ಏನಿಲ್ಲ ಮೇಂಟೆನೆನ್ಸ್ ಏನು ಅನ್ನೋಕೆ ಏನಿಲ್ಲ ರೀ. ಬೆಳಗ್ಗೆ ಹಣ್ಣು ಹರಿಯೋದು ಡೈಲಿ ಕೆಲಸ ಇರುತ್ತೆ.
ಹ್ಞೂ ಅಂದರೆ ಬೆಳಗ್ಗೆ ಅಷ್ಟೇ ಯಾಕೆ ಇರ್ಬೇಕು ಅನ್ನೋದಂತ?
ಇದು ಬೆಳಗ್ಗೆ ಅಂದ್ರೆ ಈಗ ನಮ್ಮ ಮಾರ್ಕೆಟ್ ಗಾಡಿಗೆ ಬಸ್ ಟೈಮ್ ಕವರ್ ಮಾಡ್ಬೇಕಲ್ರಿ, ಹಂಗಾಗಿ ಬೆಳಗ್ಗೆ ಇರ್ಬೇಕು.
ಓಹೋ ಹೋ.
ನಾವು 10:30 11 ಗಂಟೆ ಅನ್ನೋದ್ರಾಗ ಬಸ್ ಸ್ಟ್ಯಾಂಡಾಗ ಇರ್ಬೇಕು.
ಹ್ಞೂ ಹೊರ್ಕೊಂಡು ಇಟ್ಕೊಂಡು ಆಗಲಿ ರೆಡಿ ಆಗಿರ್ಬೇಕು.
ಅಲ್ಲಿ ಬಾಕ್ಸ್ ಪ್ಯಾಕ್ ಮಾಡ್ಕೊಂಡು ಹೋಗಿ ಅಲ್ಲಿ ಇರ್ಬೇಕು ಸ್ಟ್ಯಾಂಡ್ನಾಗ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದು ಬಸ್ ಮುಂದಾತಂದ್ರೆ ಅವತ್ತು ಆಯ್ತು, ವೇಸ್ಟ್ ಅದು ಮಾಲು.
ಮಾಸ್ಟ್ ಒಂದೇ ದಿನ ವೇಸ್ಟ್ ಆಗಿಬಿಡುತ್ತೆ.
ಮತ್ತು ಹಸೆ ಮಾಲ್ ಅಲ್ರಿ, ತಡಗಿಲ್ಲ.
ಹಾಂ.
ಮತ್ತು ಇಲ್ಲಿ ಯಾರು ತಗೊಳಲ್ಲ. ಮತ್ತು ನಾಳೆ ಕಳಿಸ್ಬೇಕಂತಂದ್ರೆ ರೇಟ್ ಕಮ್ಮಿ, ಕರ್ಗಾಗೈತೆ, ಹಂಗಾಗೈತೆ ಹಿಂಗಾಗೈತೆ ಅಂತ ಏನೋ.
ಹ್ಞೂ ಮಾರ್ಕೆಟ್ ಹೆಚ್ಚು ಕಡಿಮೆ ಆಗ್ತಿರುತ್ತೆ.
ಹಂಗೆ ಹೇಳ್ತಿರ್ತಾರೆ. ಡೈಲಿ ಕಳಿಸ್ಬೇಕು.
ಹ್ಞೂ
ಅವತ್ತಿಂದ ಅವತ್ತ ಸೇಲ್ ಮಾಡಿದ್ರಂತ ನಿನ್ನ ಚಲೋ ಇರ್ತೈತೆ.
ಅವತ್ತಿಂದ ಅವತ್ತು ಕಳಿಸ್ರೆ ಫ್ರೆಶ್ ಮಾಲ್ ಅಲ್ಲ.
ಫ್ರೆಶ್ ಇರ್ತದೆ, ತೊಗೊಂತಾರೆ ಜನ.
ಹ್ಞೂ ಅಂದರೆ ಇಲ್ಲಿ ನಮ್ಮ ಸುತ್ತಮುತ್ತಲೇ ಬಂದು ತಗೊಂಡು ಹೋಗ್ತಾರೆ, ಹೋಗ್ತಾರೆ.
ಏ ಒಯ್ತಾರೆ ಯಾರನ್ನ ಇಲ್ಲಿ ಮತ್ತೆ ಡಾಕ್ಟ್ರು ಹೇಳಿರ್ತಾರಲ್ಲ ಇಂಥ ಹಣ್ಣು ತಿನ್ರಿ ಅಂತಂದು, ಹುಡುಕ್ಯಾಡ್ಕೊಂಬಂದು ಒಯ್ತಾರೆ ಜನ.
ಹ್ಞೂ ಹ್ಞೂ ಅದೊಂದು ಅಣ್ಣ, ಇದು ಡಾಕ್ಟ್ರು ಬಂದು ತೋಟ ನೋಡ್ತಾರಂತ. ನಿಮ್ಮ ತೋಟಕ್ಕೆ ಯಾವತ್ತು ಡಾಕ್ಟ್ರ್ ಏನು ಭೇಟಿ ಕೊಟ್ಟಾರೆ, ಇಂಥ ಹಣ್ಣು ಹಿಂಗೆ ಬೆಳೆಸ್ಬೇಕು ಹಿಂಗೆ ಅಂತ?
ಏನು ಆ ಥರ ಏನು ಕೊಟ್ಟಿಲ್ಲ ರೀ.
ಹ್ಞೂ ನೀವೇನು ಡಾಕ್ಟ್ರ್ ಏನು ಕರೆಸಿಲ್ಲ?
ಹಂಗೆ ಇಲ್ಲಿಗೇನು ಕರೆಸಿಲ್ಲ ರೀ ಡಾಕ್ಟರ್ನ.
ಹ್ಞೂ
ಮತ್ತು ಹಂಗೆ ನಾವು ಮತ್ತೆ ಹಂಗೆ ಈಗ ಒಂದು 10 ವರ್ಷ ಸರ್ವಿಸ್ ಈಗ ಹಂಗೆ ಮತ್ತೆ ಹಂಗಾಗಿ ನಮಗೆಲ್ಲ ಫಸ್ಟ್ ಟೈಮ್ ಏನು ಇಲ್ರಿ.
ಅಲ್ಲ, ಫಸ್ಟ್ ಟೈಮ್ ಏನು ಕರೆಸಿದ್ರೆ ತಾವು?
ಹಂಗೆ ಮತ್ತೆ ಹಂಗೆ ಅಲ್ಲಿ ಇಲ್ಲಿ ಹಂಗೆ ನೋಡ್ಕೊಂಡ್ ಬಂದು ಹಂಗೆ ಮತ್ತೆ ರೈತರನ್ನ ಮಾಹಿತಿ ಕೇಳ್ಕೊಂಡು ಮಾಡೀವಿ.
ಹ್ಞೂ ಕೇಳ್ಕೊಂಡು ಮಾಡ್ಕೊಂಡು ಬಂದದ್ದು. ಹ್ಞೂ ಅಷ್ಟು ಸ್ವಲ್ಪ ಬಳಕೆ ಆದಂಗೆಲ್ಲ ಸ್ವಲ್ಪ ಗೊತ್ತಾಗಿದೆ.
ಅದು ಹಂಗೆ ಸ್ವಲ್ಪ ಬಳಕೆ ಆದಂಗೆಲ್ಲ ನಮಗೆ ಗೊತ್ತಾಯ್ತು ಏನು ಯಾವ ಟೈಮ್ನಾಗ ಏನು ಮಾಡ್ಬೇಕು ಹೆಂಗೆ ಅಂತಂದು ವಿಚಾರ ಮಾಡಿ ಹಂಗೆ ಮಾಡಕತ್ತೀವಿ.
ಹ್ಞೂ Thank you ಅಣ್ಣ, ಇಷ್ಟೊಂದು ನಮಗೆ ಮಾಹಿತಿ ಕೊಡೋದಕ್ಕೆ.
Thank you.
ಮತ್ತೆ ಮುಂದಿನ ವೀಡಿಯೋ ಸಿಗ್ತೀವಿ ಅಂತ ಸ್ನೇಹಿತರೆ. ಅಲ್ಲಿವರೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮಂತರ ಇನ್ನೂ ಪ್ರೋತ್ಸಾಹ ಕೊಡಿ.